ಕರೂರು ದುರಂತ ಏನಿದೆಯಲ್ಲ, ಇದು ಯಾಕಾಗಿ ಸಂಭವಿಸಿತ್ತು, ಯಾರ ಹೊಣೆ ಇದಕ್ಕೆ, ಯಾಕಾಯ್ತು ಇಂಥದ್ದೊಂದು ದುರಂತ ಅನ್ನುವಂತ ಪ್ರಶ್ನೆಗಳು ಹಲವು ಕಾಡ್ತಾ ಇದೆ. ಅದರ ಮಧ್ಯದಲ್ಲಿ ಈಗ ಮದ್ರಾಸ್ ಹೈಕೋರ್ಟ್ ತನಿಖೆಗೆ ಮನವಿ ಮಾಡಿದೆ. ತನಿಖೆ ಮಾಡುವಂತೆ ಕೋರಿ TVK ಕೋರ್ಟ್ ಮೊರೆ ಹೋಗಿದೆ. ಇದರ ಬಗ್ಗೆ ತನಿಖೆ ಆಗಬೇಕು, ಯಾರಿದಕ್ಕೆ ಕಾರಣ, ಕೂಲಂಕುಷವಾದಂತಹ ತನಿಖೆಗಳು ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ TVK ಕೋರ್ಟ್ ಮೊರೆ ಹೋಗಿದೆ. ಮದ್ರಾಸ್ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. Tamilaga Vettri Kazhagam ಪಕ್ಷದಿಂದಲೇ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ರ್ಯಾಲಿ ಸ್ಥಳದ ಸಿಸಿಟಿವಿ ಸೇರಿ ಎಲ್ಲಾ ದಾಖಲೆಗಳನ್ನು ಕೂಡ ಸಂರಕ್ಷಣೆಗೆ ಆದೇಶವನ್ನ ನೀಡಲಾಗಿದೆ. ಸೂಕ್ತ ವಿಚಾರಣೆ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಮದ್ರಾಸ್ ಹೈಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಲಾಗಿದೆ. ನಿವೃತ್ತ ನ್ಯಾಯಮೂರ್ತಿ ನೇತೃತ್ವದ ತನಿಖೆಗೆ ಕರೂರು ದುರಂತ ಏನಿದೆಯಲ್ಲ, ಇದು ಯಾಕಾಗಿ ಸಂಭವಿಸಿತ್ತು, ಯಾರ ಹೊಣೆ ಇದಕ್ಕೆ, ಯಾಕಾಯ್ತು ಇಂಥದ್ದೊಂದು ದುರಂತ ಅನ್ನುವಂತ ಪ್ರಶ್ನೆಗಳು ಹಲವು ಕಾಡ್ತಾ ಇದೆ. ಅದರ ಮಧ್ಯದಲ್ಲಿ ಈಗ ಮದ್ರಾಸ್ ಹೈಕೋರ್ಟ್ ತನಿಖೆಗೆ ಮನವಿ ಮಾಡಿದೆ. ತನಿಖೆ ಮಾಡುವಂತೆ ಕೋರಿ TVK ಕೋರ್ಟ್ ಮೊರೆ ಹೋಗಿದೆ. ಇದರ ಬಗ್ಗೆ ತನಿಖೆ ಆಗಬೇಕು, ಯಾರಿದಕ್ಕೆ ಕಾರಣ, ಕೂಲಂಕುಷವಾದಂತಹ ತನಿಖೆಗಳು ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ TVK ಕೋರ್ಟ್ ಮೊರೆ ಹೋಗಿದೆ. ಮದ್ರಾಸ್ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. Tamilaga Vettri Kazhagam ಪಕ್ಷದಿಂದಲೇ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ರ್ಯಾಲಿ ಸ್ಥಳದ ಸಿಸಿಟಿವಿ ಸೇರಿ ಎಲ್ಲಾ ದಾಖಲೆಗಳನ್ನು ಕೂಡ ಸಂರಕ್ಷಣೆಗೆ ಆದೇಶವನ್ನ ನೀಡಲಾಗಿದೆ. ಸೂಕ್ತ ವಿಚಾರಣೆ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಮದ್ರಾಸ್ ಹೈಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಲಾಗಿದೆ. ನಿವೃತ್ತ ನ್ಯಾಯಮೂರ್ತಿ ನೇತೃತ್ವದ ತನಿಖೆಗೆ ಕರೂರು ದುರಂತ ಏನಿದೆಯಲ್ಲ, ಇದು ಯಾಕಾಗಿ ಸಂಭವಿಸಿತ್ತು, ಯಾರ ಹೊಣೆ ಇದಕ್ಕೆ, ಯಾಕಾಯ್ತು ಇಂಥದ್ದೊಂದು ದುರಂತ ಅನ್ನುವಂತ ಪ್ರಶ್ನೆಗಳು ಹಲವು ಕಾಡ್ತಾ ಇದೆ. ಅದರ ಮಧ್ಯದಲ್ಲಿ ಈಗ ಮದ್ರಾಸ್ ಹೈಕೋರ್ಟ್ ತನಿಖೆಗೆ ಮನವಿ ಮಾಡಿದೆ. ತನಿಖೆ ಮಾಡುವಂತೆ ಕೋರಿ TVK ಕೋರ್ಟ್ ಮೊರೆ ಹೋಗಿದೆ. ಇದರ ಬಗ್ಗೆ ತನಿಖೆ ಆಗಬೇಕು, ಯಾರಿದಕ್ಕೆ ಕಾರಣ, ಕೂಲಂಕುಷವಾದಂತಹ ತನಿಖೆಗಳು ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ TVK ಕೋರ್ಟ್ ಮೊರೆ ಹೋಗಿದೆ. ಮದ್ರಾಸ್ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. Tamilaga Vettri Kazhagam ಪಕ್ಷದಿಂದಲೇ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ರ್ಯಾಲಿ ಸ್ಥಳದ ಸಿಸಿಟಿವಿ ಸೇರಿ ಎಲ್ಲಾ ದಾಖಲೆಗಳನ್ನು ಕೂಡ ಸಂರಕ್ಷಣೆಗೆ ಆದೇಶವನ್ನ ನೀಡಲಾಗಿದೆ. ಸೂಕ್ತ ವಿಚಾರಣೆ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಮದ್ರಾಸ್ ಹೈಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಲಾಗಿದೆ. ನಿವೃತ್ತ ನ್ಯಾಯಮೂರ್ತಿ ನೇತೃತ್ವದ ತನಿಖೆಗೆ ಕರೂರು ದುರಂತ ಏನಿದೆಯಲ್ಲ, ಇದು ಯಾಕಾಗಿ ಸಂಭವಿಸಿತ್ತು, ಯಾರ ಹೊಣೆ ಇದಕ್ಕೆ, ಯಾಕಾಯ್ತು ಇಂಥದ್ದೊಂದು ದುರಂತ ಅನ್ನುವಂತ ಪ್ರಶ್ನೆಗಳು ಹಲವು ಕಾಡ್ತಾ ಇದೆ. ಅದರ ಮಧ್ಯದಲ್ಲಿ ಈಗ ಮದ್ರಾಸ್ ಹೈಕೋರ್ಟ್ ತನಿಖೆಗೆ ಮನವಿ ಮಾಡಿದೆ. ತನಿಖೆ ಮಾಡುವಂತೆ ಕೋರಿ TVK ಕೋರ್ಟ್ ಮೊರೆ ಹೋಗಿದೆ. ಇದರ ಬಗ್ಗೆ ತನಿಖೆ ಆಗಬೇಕು, ಯಾರಿದಕ್ಕೆ ಕಾರಣ, ಕೂಲಂಕುಷವಾದಂತಹ ತನಿಖೆಗಳು ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ TVK ಕೋರ್ಟ್ ಮೊರೆ ಹೋಗಿದೆ. ಮದ್ರಾಸ್ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ.
Tamilaga Vettri Kazhagam ಪಕ್ಷದಿಂದಲೇ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ರ್ಯಾಲಿ ಸ್ಥಳದ ಸಿಸಿಟಿವಿ ಸೇರಿ ಎಲ್ಲಾ ದಾಖಲೆಗಳನ್ನು ಕೂಡ ಸಂರಕ್ಷಣೆಗೆ ಆದೇಶವನ್ನ ನೀಡಲಾಗಿದೆ. ಸೂಕ್ತ ವಿಚಾರಣೆ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಮದ್ರಾಸ್ ಹೈಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಲಾಗಿದೆ. ನಿವೃತ್ತ ನ್ಯಾಯಮೂರ್ತಿ ನೇತೃತ್ವದ ತನಿಖೆಗೆ ಕರೂರು ದುರಂತ ಏನಿದೆಯಲ್ಲ, ಇದು ಯಾಕಾಗಿ ಸಂಭವಿಸಿತ್ತು, ಯಾರು ಹೊಣೆ ಇದಕ್ಕೆ, ಯಾಕಾಯ್ತು ಇಂಥದ್ದೊಂದು ದುರಂತ ಅನ್ನುವಂತ ಪ್ರಶ್ನೆಗಳು ಹಲವು ಕಾಡ್ತಾ ಇದೆ. ಅದರ ಮಧ್ಯದಲ್ಲಿ ಈಗ ಮದ್ರಾಸ್ ಹೈಕೋರ್ಟ್ ತನಿಖೆಗೆ ಮನವಿ ಮಾಡಿದೆ. ತನಿಖೆ ಮಾಡುವಂತೆ ಕೋರಿ TVK ಕೋರ್ಟ್ ಮೊರೆ ಹೋಗಿದೆ. ಇದರ ಬಗ್ಗೆ ತನಿಖೆ ಆಗಬೇಕು, ಯಾರಿದಕ್ಕೆ ಕಾರಣ, ಕೂಲಂಕುಷವಾದಂತಹ ತನಿಖೆಗಳು ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ TVK ಕೋರ್ಟ್ ಮೊರೆ ಹೋಗಿದೆ. ಮದ್ರಾಸ್ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. Tamilaga Vettri Kazhagam ಪಕ್ಷದಿಂದಲೇ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ರ್ಯಾಲಿ ಸ್ಥಳದ ಸಿಸಿಟಿವಿ ಸೇರಿ ಎಲ್ಲಾ ದಾಖಲೆಗಳನ್ನು ಕೂಡ ಸಂರಕ್ಷಣೆಗೆ ಆದೇಶವನ್ನ ನೀಡಲಾಗಿದೆ. ಸೂಕ್ತ ವಿಚಾರಣೆ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಮದ್ರಾಸ್ ಹೈಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಲಾಗಿದೆ. ನಿವೃತ್ತ ನ್ಯಾಯಮೂರ್ತಿ ನೇತೃತ್ವದ ತನಿಖೆಗೆ ಕರೂರು ದುರಂತ ಏನಿದೆಯಲ್ಲ, ಇದು ಯಾಕಾಗಿ ಸಂಭವಿಸಿತ್ತು, ಯಾರು ಹೊಣೆ ಇದಕ್ಕೆ, ಯಾಕಾಯ್ತು ಇಂಥದ್ದೊಂದು ದುರಂತ ಅನ್ನುವಂತ ಪ್ರಶ್ನೆಗಳು ಹಲವು ಕಾಡ್ತಾ ಇದೆ. ಅದರ ಮಧ್ಯದಲ್ಲಿ ಈಗ ಮದ್ರಾಸ್ ಹೈಕೋರ್ಟ್ ತನಿಖೆಗೆ ಮನವಿ ಮಾಡಿದೆ. ತನಿಖೆ ಮಾಡುವಂತೆ ಕೋರಿ TVK ಕೋರ್ಟ್ ಮೊರೆ ಹೋಗಿದೆ. ಇದರ ಬಗ್ಗೆ ತನಿಖೆ ಆಗಬೇಕು, ಯಾರಿದಕ್ಕೆ ಕಾರಣ, ಕೂಲಂಕುಷವಾದಂತಹ ತನಿಖೆಗಳು ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ TVK ಕೋರ್ಟ್ ಮೊರೆ ಹೋಗಿದೆ. ಮದ್ರಾಸ್ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. Tamilaga Vettri Kazhagam ಪಕ್ಷದಿಂದಲೇ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ರ್ಯಾಲಿ ಸ್ಥಳದ ಸಿಸಿಟಿವಿ ಸೇರಿ ಎಲ್ಲಾ ದಾಖಲೆಗಳನ್ನು ಕೂಡ ಸಂರಕ್ಷಣೆಗೆ ಆದೇಶವನ್ನ ನೀಡಲಾಗಿದೆ. ಸೂಕ್ತ ವಿಚಾರಣೆ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಮದ್ರಾಸ್ ಹೈಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಲಾಗಿದೆ. ನಿವೃತ್ತ ನ್ಯಾಯಮೂರ್ತಿ ನೇತೃತ್ವದ ತನಿಖೆಗೆ ಕರೂರು ದುರಂತ ಏನಿದೆಯಲ್ಲ, ಇದು ಯಾಕಾಗಿ ಸಂಭವಿಸಿತ್ತು, ಯಾರು ಹೊಣೆ ಇದಕ್ಕೆ, ಯಾಕಾಯ್ತು ಇಂಥದ್ದೊಂದು ದುರಂತ ಅನ್ನುವಂತ ಪ್ರಶ್ನೆಗಳು ಹಲವು ಕಾಡ್ತಾ ಇದೆ. ಅದರ ಮಧ್ಯದಲ್ಲಿ ಈಗ ಮದ್ರಾಸ್ ಹೈಕೋರ್ಟ್ ತನಿಖೆಗೆ ಮನವಿ ಮಾಡಿದೆ. ತನಿಖೆ ಮಾಡುವಂತೆ ಕೋರಿ TVK ಕೋರ್ಟ್ ಮೊರೆ ಹೋಗಿದೆ. ಇದರ ಬಗ್ಗೆ ತನಿಖೆ ಆಗಬೇಕು, ಯಾರಿದಕ್ಕೆ ಕಾರಣ, ಕೂಲಂಕುಷವಾದಂತಹ ತನಿಖೆಗಳು ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ TVK ಕೋರ್ಟ್ ಮೊರೆ ಹೋಗಿದೆ. ಮದ್ರಾಸ್ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. Tamilaga Vettri Kazhagam ಪಕ್ಷದಿಂದಲೇ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ರ್ಯಾಲಿ ಸ್ಥಳದ ಸಿಸಿಟಿವಿ ಸೇರಿ ಎಲ್ಲಾ ದಾಖಲೆಗಳನ್ನು ಕೂಡ ಸಂರಕ್ಷಣೆಗೆ ಆದೇಶವನ್ನ ನೀಡಲಾಗಿದೆ. ಸೂಕ್ತ ವಿಚಾರಣೆ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಮದ್ರಾಸ್ ಹೈಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಲಾಗಿದೆ. ನಿವೃತ್ತ ನ್ಯಾಯಮೂರ್ತಿ ನೇತೃತ್ವದ ತನಿಖೆಗೆ ಕರೂರು ದುರಂತ ಏನಿದೆಯಲ್ಲ, ಇದು ಯಾಕಾಗಿ ಸಂಭವಿಸಿತ್ತು, ಯಾರು ಹೊಣೆ ಇದಕ್ಕೆ, ಯಾಕಾಯ್ತು ಇಂಥದ್ದೊಂದು ದುರಂತ ಅನ್ನುವಂತ ಪ್ರಶ್ನೆಗಳು ಹಲವು ಕಾಡ್ತಾ ಇದೆ. ಅದರ ಮಧ್ಯದಲ್ಲಿ ಈಗ ಮದ್ರಾಸ್ ಹೈಕೋರ್ಟ್ ತನಿಖೆಗೆ ಮನವಿ ಮಾಡಿದೆ. ತನಿಖೆ ಮಾಡುವಂತೆ ಕೋರಿ TVK ಕೋರ್ಟ್ ಮೊರೆ ಹೋಗಿದೆ. ಇದರ ಬಗ್ಗೆ ತನಿಖೆ ಆಗಬೇಕು, ಯಾರಿದಕ್ಕೆ ಕಾರಣ, ಕೂಲಂಕುಷವಾದಂತಹ ತನಿಖೆಗಳು ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ TVK ಕೋರ್ಟ್ ಮೊರೆ ಹೋಗಿದೆ. ಮದ್ರಾಸ್ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. Tamilaga Vettri Kazhagam ಪಕ್ಷದಿಂದಲೇ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ರ್ಯಾಲಿ ಸ್ಥಳದ ಸಿಸಿಟಿವಿ ಸೇರಿ ಎಲ್ಲಾ ದಾಖಲೆಗಳನ್ನು ಕೂಡ ಸಂರಕ್ಷಣೆಗೆ ಆದೇಶವನ್ನ ನೀಡಲಾಗಿದೆ. ಸೂಕ್ತ ವಿಚಾರಣೆ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮದ್ರಾಸ್ ಹೈಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಲಾಗಿದೆ. ನಿವೃತ್ತ ನ್ಯಾಯಮೂರ್ತಿ ನೇತೃತ್ವದ ತನಿಖೆಗೆ. ಕರೂರು ದುರಂತ ಏನಿದೆಯಲ್ಲ, ಇದು ಯಾಕಾಗಿ ಸಂಭವಿಸಿತ್ತು, ಯಾರ ಹೊಣೆ ಇದಕ್ಕೆ, ಯಾಕಾಯ್ತು ಇಂಥದ್ದೊಂದು ದುರಂತ ಅನ್ನುವಂತ ಪ್ರಶ್ನೆಗಳು ಹಲವು ಕಾಡ್ತಾ ಇದೆ. ಅದರ ಮಧ್ಯದಲ್ಲಿ ಈಗ ಮದ್ರಾಸ್ ಹೈಕೋರ್ಟ್ ತನಿಖೆಗೆ ಮನವಿ ಮಾಡಿದೆ. ತನಿಖೆ ಮಾಡುವಂತೆ ಕೋರಿ TVK ಕೋರ್ಟ್ ಮೊರೆ ಹೋಗಿದೆ. ಇದರ ಬಗ್ಗೆ ತನಿಖೆ ಆಗಬೇಕು, ಯಾರಿದಕ್ಕೆ ಕಾರಣ, ಕೂಲಂಕುಷವಾದಂತಹ ತನಿಖೆಗಳು ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ TVK ಕೋರ್ಟ್ ಮೊರೆ ಹೋಗಿದೆ. ಮದ್ರಾಸ್ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. Tamilaga Vettri Kazhagam ಪಕ್ಷದಿಂದಲೇ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ರ್ಯಾಲಿ ಸ್ಥಳದ ಸಿಸಿಟಿವಿ ಸೇರಿ ಎಲ್ಲಾ ದಾಖಲೆಗಳನ್ನು ಕೂಡ ಸಂರಕ್ಷಣೆಗೆ ಆದೇಶವನ್ನ ನೀಡಲಾಗಿದೆ. ಸೂಕ್ತ ವಿಚಾರಣೆ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮದ್ರಾಸ್ ಹೈಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಲಾಗಿದೆ. ನಿವೃತ್ತ ನ್ಯಾಯಮೂರ್ತಿ ನೇತೃತ್ವದ ತನಿಖೆಗೆ. ಕರೂರು ದುರಂತ ಏನಿದೆಯಲ್ಲ, ಇದು ಯಾಕಾಗಿ ಸಂಭವಿಸಿತ್ತು, ಯಾರ ಹೊಣೆ ಇದಕ್ಕೆ, ಯಾಕಾಯ್ತು ಇಂಥದ್ದೊಂದು ದುರಂತ ಅನ್ನುವಂತ ಪ್ರಶ್ನೆಗಳು ಹಲವು ಕಾಡ್ತಾ ಇದೆ. ಅದರ ಮಧ್ಯದಲ್ಲಿ ಈಗ ಮದ್ರಾಸ್ ಹೈಕೋರ್ಟ್ ತನಿಖೆಗೆ ಮನವಿ ಮಾಡಿದೆ. ತನಿಖೆ ಮಾಡುವಂತೆ ಕೋರಿ TVK ಕೋರ್ಟ್ ಮೊರೆ ಹೋಗಿದೆ. ಇದರ ಬಗ್ಗೆ ತನಿಖೆ ಆಗಬೇಕು, ಯಾರಿದಕ್ಕೆ ಕಾರಣ, ಕೂಲಂಕುಷವಾದಂತಹ ತನಿಖೆಗಳು ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ TVK ಕೋರ್ಟ್ ಮೊರೆ ಹೋಗಿದೆ. ಮದ್ರಾಸ್ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. Tamilaga Vettri Kazhagam ಪಕ್ಷದಿಂದಲೇ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ರ್ಯಾಲಿ ಸ್ಥಳದ ಸಿಸಿಟಿವಿ ಸೇರಿ ಎಲ್ಲಾ ದಾಖಲೆಗಳನ್ನು ಕೂಡ ಸಂರಕ್ಷಣೆಗೆ ಆದೇಶವನ್ನ ನೀಡಲಾಗಿದೆ. ಸೂಕ್ತ ವಿಚಾರಣೆ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮದ್ರಾಸ್ ಹೈಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಲಾಗಿದೆ. ನಿವೃತ್ತ ನ್ಯಾಯಮೂರ್ತಿ ನೇತೃತ್ವದ ತನಿಖೆಗೆ. ಕರೂರು ದುರಂತ ಏನಿದೆಯಲ್ಲ, ಇದು ಯಾಕಾಗಿ ಸಂಭವಿಸಿತ್ತು, ಯಾರ ಹೊಣೆ ಇದಕ್ಕೆ, ಯಾಕಾಯ್ತು ಇಂಥದ್ದೊಂದು ದುರಂತ ಅನ್ನುವಂತ ಪ್ರಶ್ನೆಗಳು ಹಲವು ಕಾಡ್ತಾ ಇದೆ. ಅದರ ಮಧ್ಯದಲ್ಲಿ ಈಗ ಮದ್ರಾಸ್ ಹೈಕೋರ್ಟ್ ತನಿಖೆಗೆ ಮನವಿ ಮಾಡಿದೆ. ತನಿಖೆ ಮಾಡುವಂತೆ ಕೋರಿ TVK ಕೋರ್ಟ್ ಮೊರೆ ಹೋಗಿದೆ. ಇದರ ಬಗ್ಗೆ ತನಿಖೆ ಆಗಬೇಕು, ಯಾರಿದಕ್ಕೆ ಕಾರಣ, ಕೂಲಂಕುಷವಾದಂತಹ ತನಿಖೆಗಳು ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ TVK ಕೋರ್ಟ್ ಮೊರೆ ಹೋಗಿದೆ. ಮದ್ರಾಸ್ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. Tamilaga Vettri Kazhagam ಪಕ್ಷದಿಂದಲೇ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ರ್ಯಾಲಿ ಸ್ಥಳದ ಸಿಸಿಟಿವಿ ಸೇರಿ ಎಲ್ಲಾ ದಾಖಲೆಗಳನ್ನು ಕೂಡ ಸಂರಕ್ಷಣೆಗೆ ಆದೇಶವನ್ನ ನೀಡಲಾಗಿದೆ. ಸೂಕ್ತ ವಿಚಾರಣೆ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮದ್ರಾಸ್ ಹೈಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಲಾಗಿದೆ. ನಿವೃತ್ತ ನ್ಯಾಯಮೂರ್ತಿ ನೇತೃತ್ವದ ತನಿಖೆಗೆ.